ಆತ್ಮೀಯ ವೀಕ್ಷಕರೇ, ಕಥಾಮೃತ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಕೇಳಲಿರುವುದು ಭಗವಂತ ಶ್ರೀಕೃಷ್ಣನ ಬಾಲ್ಯದ ಗೆಳೆಯನಾದ ಸುಧಾಮನನ್ನು ಕುರಿತು. ಪ್ರೀತಿಯ, ಸ್ನೇಹದ, ನಿಷ್ಠೆಯ ಮತ್ತು ತ್ಯಾಗದ ವಿಶಿಷ್ಟ ಪೌರಾಣಿಕ ಕತೆ. ಈ ಕಥೆಯಲ್ಲಿ ನಂಬಿಕೆಯ ಶಕ್ತಿ ಮತ್ತು ಸತ್ಯ ಸ್ನೇಹದ ಮಹತ್ವವನ್ನು ಕಾಣಬಹುದು. ಈ ಅದ್ಭುತ ಕಥೆಯ ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಧಾರ್ಮಿಕ ಮತ್ತು ಪೌರಾಣಿಕ ಕಥೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ಕೃಷ್ಣನ ಬಾಲ್ಯದ ಸ್ನೇಹಿತ ಕುಚೇಲ ಅಂದರೆ ಅವನ ಹೆಸರು ಸುಧಾಮ. ದ್ವಾಪರ ಯುಗದಲ್ಲಿ ಒಂದೊಂದು ಪಾತ್ರಕ್ಕೂ ಅದರದೇ ಆದ ಮಹತ್ವವಿದೆ. ಆ ಪಾತ್ರಗಳಲ್ಲಿ ಸುಧಾಮನ ಪಾತ್ರವೂ ಕೂಡ ಒಂದು. ಸ್ನೇಹಕ್ಕೆ ಒಂದು ಮಹತ್ವವಿದೆ ಎಂದರೆ ಅದು ಸುಧಾಮನ ಪಾತ್ರದಿಂದ ಮಾತ್ರ ಸಾಧ್ಯ. ಶ್ರೀಕೃಷ್ಣ ಮತ್ತು ಸುಧಾಮ ಇಬ್ಬರು ಕೂಡ ಉಜ್ಜಯಿನಿಯಲ್ಲಿದ್ದ ಸಾಂದೀಪನಿ ಮುನಿಯ ಆಶ್ರಮದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಇಬ್ಬರು ಸ್ನೇಹಿತರು ಕೂಡ ಸಾಂದೀಪನಿ ಗುರುಪತ್ನಿಗೆ ಅಡುಗೆಗೆ ಸಹಾಯವಾಗಲು ಕಟ್ಟಿಗೆಯನ್ನು ತರುವ ಸಲುವಾಗಿ ಇಬ್ಬರು ಕಾಡಿಗೆ ಹೋಗುತ್ತಾರೆ. ಕಾಡಿನಲ್ಲಿ ದಾರಿ ತಪ್ಪಿದ ಕಾರಣದಿಂದಾಗಿ ಇಬ್ಬರಿಗೂ ಹಸಿವು ಬಾಯಾರಿಕೆಯಾಗುತ್ತದೆ. ಬಾಯಾರಿಕೆಯನ್ನು ತಾಳಲಾಗದೆ ಒಂದು ಮರದ ಕೆಳಗೆ ವಿಶ್ರಾಂತಿಗಾಗಿ ಆಪ್ತ ಮಿತ್ರರು ಕೂರುತ್ತಾರೆ. ಕೃಷ್ಣನ ಕಣ್ಣಿಗೆ ಹಣ್ಣು ಇರುವ ಮರವು ಕಾಣಿಸುತ್ತದೆ. ಕೃಷ್ಣ ಮರ ಏರಿ ಹಣ್ಣನ್ನು ಕಿತ್ತು ಅದನ್ನು ಆರು ಭಾಗಗಳನ್ನಾಗಿ ಮಾಡಿ ಅದನ್ನು ಸುಧಾಮನಿಗೂ ಕೂಡ ಕೊಡುತ್ತಾನೆ. ಸುಧಾಮ ಆ ಹಣ್ಣುಗಳನ್ನು ತಿಂದು ಹಣ್ಣು ಎಷ್ಟು ಸಿಹಿಯಾಗಿದೆ ಎಂದು ಹಣ್ಣಿನ ಐದು ಭಾಗಗಳನ್ನು ಸುಧಾಮನೇ ತಿನ್ನುತ್ತಾನೆ. ಹಣ್ಣು ರುಚಿ ರುಚಿಯಾಗಿದೆ ಎಂದು ಕಡೆಗೆ ಉಳಿದಿದ್ದ ಇನ್ನೊಂದು ಹಣ್ಣನ್ನು ಕೂಡ ಕೃಷ್ಣನ ಬಳಿ ಕೇಳಿದಾಗ ಕೃಷ್ಣ ಹೇಳುತ್ತಾನೆ, ಸುಧಾಮ, ನಿನಗೆ ನನ್ನ ಮೇಲೆ ಸ್ವಲ್ಪವೂ ಕೂಡ ಪ್ರೀತಿನೇ ಇಲ್ಲ. ನಾನು ಎಷ್ಟು ಹಸಿದಿದ್ದೇನೆ ನಿನಗೆ ಗೊತ್ತಾ? ಉಳಿದ ಈ ಒಂದು ಹಣ್ಣನ್ನು ನಿನಗೆ ಕೊಡುವುದಿಲ್ಲ ಎಂದು ಅವನೇ ಬಾಯಿಗೆ ಹಾಕಿಕೊಂಡು ತಕ್ಷಣವೇ ಆ ಹಣ್ಣನ್ನು ಬಾಯಿಂದ ಹೊರ ತೆಗೆಯುತ್ತಾನೆ. ಯಾಕಂದ್ರೆ ಆ ಹಣ್ಣು ತುಂಬ ಹುಳಿಯಾಗಿರುತ್ತದೆ. ಶ್ರೀಕೃಷ್ಣ ಸುಧಾಮನನ್ನು ನೋಡುತ್ತಾ, ನಿನಗೇನಾದರೂ ಹುಚ್ಚು ಹಿಡಿದಿದ್ದೀಯಾ? ಇಂತಹ ಹುಳಿಯಾಗಿರುವ ಹಣ್ಣನ್ನು ರುಚಿಯಾಗಿದೆ ಎಂದು ಎಲ್ಲ ಹಣ್ಣನ್ನು ತಿಂದು ಬಿಟ್ಟೆಯಲ್ಲ ಎಂದು ಕೇಳಿದಾಗ ಸುಧಾಮ ಹೇಳ್ತಾನೆ, ಕೃಷ್ಣ, ನೀನು ಎಷ್ಟೋ ಬಾರಿ ನನಗೆ ಸಿಹಿಯಾದ ಹಣ್ಣನ್ನು ಕೊಟ್ಟಿಲ್ಲ ಹೇಳು, ಹಾಗಾಗಿ ಈ ಹಣ್ಣು ನೀನು ಕೊಟ್ಟ ಪ್ರಸಾದ ಎಂದು ಎಲ್ಲವನ್ನು ನಾನೇ ತಿಂದೆ ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿದ ಕೃಷ್ಣನಿಗೆ ಕಣ್ಣು ತುಂಬಿ ಬರುತ್ತದೆ. ಶ್ರೀಕೃಷ್ಣ ಆಪ್ತ ಮಿತ್ರನನ್ನು ಬಿಗಿದಪ್ಪಿಕೊಂಡು ಆಲಂಗಿಸಿಕೊಳ್ಳುತ್ತಾನೆ. ಇವರಿಬ್ಬರ ಸ್ನೇಹ ಬಂಧ ಎಷ್ಟು ಗಟ್ಟಿಯಾಗಿತ್ತು ಎಂಬುದಕ್ಕೆ ಈ ಕಥೆ ಇಂದಿಗೂ ಸಾಕ್ಷಿಯಾಗಿದೆ. ಸುಧಾಮನು ಮೊದಲು ಶ್ರೀಮಂತನೇ ಆಗಿದ್ದನು. ಆತನು ಬಡವನಾಗಿದ್ದು ಹೇಗೆ ಅನ್ನೋದಕ್ಕೆ ಒಂದು ಕಥೆ ಇದೆ. ಒಂದು ಗ್ರಾಮದಲ್ಲಿ ಒಬ್ಬಳು ಮುದುಕಿ ಇದ್ದಳು. ಅವಳು ದಿನ ಭಿಕ್ಷೆ ಬೇಡಿ ಬಂದಿದ್ದನ್ನ ದೇವರಿಗೆ ಅರ್ಪಿಸಿ ತದನಂತರ ತಿನ್ನುತ್ತಿದ್ದಳು. ಒಂದು ದಿನ ಆ ಭಿಕ್ಷುಕಿಗೆ ಎಲ್ಲಿಯೂ ಭಿಕ್ಷೆ ಸಿಗಲಿಲ್ಲ.
ನಾಲ್ಕು ದಿನವಾದರೂ ತಿನ್ನಲು ಏನೂ ಸಿಗಲಿಲ್ಲ. ರಾತ್ರಿ ನೀರು ಕುಡಿದು ನಾರಾಯಣ ಎಂದು ದೇವರನ್ನು ನೆನೆಸಿಕೊಂಡು ಉಪವಾಸದಿಂದಲೇ ಮಲಗುತ್ತಿದ್ದಳು. ಐದನೇ ದಿನ ಒಂದು ಮನೆಗೆ ಭಿಕ್ಷೆ ಬೇಡಲು ಹೋಗುತ್ತಾಳೆ. ಒಂದು ಮುಷ್ಟಿ ಕಡಲೆಕಾಳು ಆಕೆಗೆ ಭಿಕ್ಷೆಯಾಗಿ ನೀಡುತ್ತಾರೆ. ಅದನ್ನು ತೆಗೆದುಕೊಂಡು ತನ್ನ ಗುಡಿಸಲಿಗೆ ಬಂದಾಗ ಕತ್ತಲಾಗಿರುತ್ತೆ. ನಾಳೆ ಬೆಳಿಗ್ಗೆ ದೇವರಿಗೆ ಅರ್ಪಿಸಿ ತಿಂದರಾಯಿತು ಎಂದು ಒಂದು ಬುತ್ತಿ ಕಟ್ಟಿ ತಲೆದಿಂಬಿನ ಹತ್ತಿರ ಇಟ್ಟು ನಾರಾಯಣ ಎಂದು ದೇವರನ್ನು ಸ್ಮರಿಸುತ್ತಾ ನೀರು ಕುಡಿದು ಮಲಗುತ್ತಾಳೆ. ಆ ದಿನ ರಾತ್ರಿ ಒಂದಷ್ಟು ಜನ ಕಳ್ಳರು ಕಳ್ಳತನ ಮಾಡಲು ಬಂದಿದ್ದರು. ಅವರಿಗೆ ಎಲ್ಲಿಯೂ ಏನೂ ಸಿಕ್ಕದೆ ಮುದುಕಿಯ ಗುಡಿಸಲಿಗೆ ಬರುತ್ತಾರೆ. ಅವಳ ತಲೆದಿಂಬಿನ ಹತ್ತಿರವಿದ್ದ ಬುತ್ತಿಯನ್ನು ನೋಡಿ ಚಿನ್ನ ಕಟ್ಟಿಟ್ಟ ಗಂಟು ಎಂದು ತಿಳಿದು ಅದನ್ನು ತೆಗೆದುಕೊಂಡು ಹೋಗುತ್ತಾರೆ. ಕಳ್ಳರು ಬಂದ ಶಬ್ದಕ್ಕೆ ಭಿಕ್ಷುಕಿಗೆ ಎಚ್ಚರವಾಗುತ್ತದೆ. ಅವರನ್ನು ನೋಡಿ ಜೋರಾಗಿ ಕೂಗಿಕೊಳ್ಳುತ್ತಾಳೆ. ಊರಿನವರೆಲ್ಲ ಸೇರಿ ಕಳ್ಳರನ್ನು ಹಿಡಿಯಲು ಹೋಗುತ್ತಾರೆ. ಕಳ್ಳರು ಅವರಿಂದ ತಪ್ಪಿಸಿಕೊಂಡು ಸಾಂದೀಪನಿ ಗುರುಗಳ ಮನೆಯ ಹತ್ತಿರ ಅಡಗಿಕೊಳ್ಳುತ್ತಾರೆ. ಕಳ್ಳರು ಜನರು ಇಲ್ಲದಿರುವುದನ್ನು ನೋಡಿ ಅಲ್ಲಿಂದ ಹೇಗೋ ಹೊರಟು ಹೋಗುತ್ತಾರೆ. ಹೋಗುವಾಗ ಆ ಬುತ್ತಿಯನ್ನು ಮರೆತು ಸಾಂದೀಪನಿ ಮನೆಯ ಹತ್ತಿರ ಬಿಟ್ಟು ಹೋಗುತ್ತಾರೆ. ಈ ಕಡೆ ಆ ಮುದುಕಿ ತನ್ನ ಕಡಲೆಕಾಯಿ ಗಂಟನ್ನು ಕಳೆದು ಹೋದದನ್ನು ಕಂಡು ಹಸಿವಿನಿಂದ ಒದ್ದಾಡುತ್ತಾ, ನನ್ನ ಕಡಲೆಕಾಯಿ ಬೀಜವನ್ನು ಯಾರು ತಿಂದಾರೋ ಅವರಿಗೆ ಲಕ್ಷ್ಮಿ ಒಲಿಯದಿರಲಿ, ಅವರು ದಟ್ಟ ದರಿದ್ರರಾಗಲಿ ಎಂದು ಸಂಕಟದಿಂದ ನೊಂದು ಶಾಪ ಹಾಕುತ್ತಾಳೆ. ಮಾರನೇ ದಿನ ಸಾಂದೀಪನಿ ಗುರುಪತ್ನಿ ಕುಟೀರದ ಮುಂಭಾಗ ಕಸ ಗುಡಿಸುವ ಸಮಯದಲ್ಲಿ ಕಡಲೆಕಾಯಿಯ ಗಂಟು ಕಾಣಿಸುತ್ತದೆ. ಅದನ್ನು ಬಿಚ್ಚಿ ನೋಡಿದರೆ ಆ ಗಂಟಿನಲ್ಲಿ ಕಡಲೆಕಾಯಿ ಇದ್ದುದನ್ನು ನೋಡಿರುತ್ತಾಳೆ. ಆಗ ತಾನೇ ಎದ್ದು ಕಾಡಿಗೆ ಕಟ್ಟಿಗೆ ತರಲು ಸುಧಾಮ ಮತ್ತು ಕೃಷ್ಣ ಹೊರಟಿರುತ್ತಾರೆ. ಗುರುಪತ್ನಿ ಸುಧಾಮನನ್ನು ಕರೆದು ಕಡಲೆಕಾಯಿಯ ಗಂಟನ್ನು ಕೊಟ್ಟು ಮಧ್ಯಾಹ್ನ ಹಸಿವಾದರೆ ಇಬ್ಬರು ಸಮವಾಗಿ ಹಂಚಿಕೊಂಡು ತಿನ್ನಿರಿ ಎಂದು ಹೇಳುತ್ತಾಳೆ. ಸುಧಾಮ ಬಾಲ್ಯದಿಂದಲೂ ಬ್ರಹ್ಮಜ್ಞಾನಿಯಾಗಿದ್ದ. ಆ ಕಡಲೆಕಾಯಿ ಬೀಜದ ಬುತ್ತಿಯನ್ನು ಹಿಡಿಯುತ್ತಿದ್ದಂತೆ ಹಸಿವಿನಿಂದ ಆ ಭಿಕ್ಷುಕಿ ನೀಡಿದ ಶಾಪದ ವಿಷಯ ಸಂಪೂರ್ಣವಾಗಿ ತಿಳಿದು ಹೋಯಿತು. ಗುರುಪತ್ನಿ ಹೇಳಿದಂತೆ ಇದರಲ್ಲಿ ಸಮಪಾಲನ್ನು ಕೃಷ್ಣನಿಗೆ ಕೊಟ್ಟರೆ ಕೃಷ್ಣನಿಗೆ ಶಾಪ ತಗುಲಿ ಇಡೀ ಜಗತ್ತು ದಾರಿದ್ರ್ಯವನ್ನು ಅನುಭವಿಸುವ ಹಾಗೆ ಆಗುತ್ತೆ. ಈ ಸಂಕಷ್ಟಕ್ಕೆ ಕೃಷ್ಣನನ್ನು ಸಿಲುಕಿಸಿದಂತೆ ಆಗುತ್ತೆ ಎಂದು ಯೋಚಿಸಿ ಕೃಷ್ಣನಿಗೆ ಒಂದು ಕಾಳನ್ನು ಕೊಡದೆ ಎಲ್ಲ ಕಡಲೆಕಾಯಿಯನ್ನು ಅವನೊಬ್ಬನೇ ತಿಂದು ದಾರಿದ್ರ್ಯವನ್ನು ಸ್ವತಃ ತಾನೇ ಸ್ವೀಕರಿಸಿದ. ಮುಂದೆ ಸುಧಾಮನಿಗೆ ಮದುವೆಯಾಗಿ ಮಕ್ಕಳಾಯಿತು. ಬಡತನದಲ್ಲೇ ನರಳುತ್ತಿದ್ದರೂ ಕೃಷ್ಣನು ದ್ವಾರಕಾಧೀಶನಾಗಿ ಸಂಪತ್ತಿನಲ್ಲಿ ತೇಲಾಡುತ್ತಿದ್ದಾನೆ ಎಂದು ಗೊತ್ತಿತ್ತು. ಆದರೆ ಗೆಳೆತನದ ದುರುಪಯೋಗ ಮಾಡಿಕೊಳ್ಳಬಾರದು ಎಂದು ಎಲ್ಲ ಬಲ್ಲ ಪರಮಾತ್ಮನಲ್ಲಿ ನಾನು ಕೇಳುವುದು ಏನಿದೆ ಎಂದು ಯಾವತ್ತೂ ಏನನ್ನೂ ಕೇಳಲಿಲ್ಲ. ಆದರೆ ಬಡತನ ಹೆಚ್ಚಾಗಿ ಮಕ್ಕಳಿಗೆ ತಿನ್ನಲು ಇಲ್ಲದೆ ಇದ್ದಾಗ ಒತ್ತಾಯ ಮಾಡಿ ಅವನ ಪತ್ನಿ ಸುಶೀಲ ಶ್ರೀಕೃಷ್ಣನನ್ನು ಕಾಣಲು ಆತನನ್ನು ಕಳುಹಿಸಿಕೊಡುತ್ತಾಳೆ. ಸುಧಾಮನು ಶ್ರೀಕೃಷ್ಣನನ್ನು ನೋಡಲು ದ್ವಾರಕಾಗೆ ಬರುತ್ತಾನೆ. ಅಲ್ಲಿರುವ ಭವನಗಳು, ಉದ್ಯಾನವನಗಳು, ಸರೋವರಗಳನ್ನು ನೋಡಿ ಅಚ್ಚರಿ ಪಡುತ್ತಾನೆ. ನನ್ನ ಸ್ನೇಹಿತ ಈ ಥರ ರಾಜನಾಗಿ ಬದುಕುತ್ತಿದ್ದಾನೆಯೇ ಎಂದು ಖುಷಿ ಪಡುತ್ತಾನೆ. ಅಲ್ಲಿರುವ ಸೈನಿಕರಿಗೆ ಹೇಳುತ್ತಾನೆ, ನಾನು ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ.
ಅವನನ್ನು ನೋಡಬೇಕು ಎಂದು. ಆದರೆ ಸುಧಾಮನ ವೇಷಭೂಷಣವನ್ನು ಕಂಡು ಸೇವಕರು ಅವನನ್ನು ಅರಮನೆಯ ಬಾಗಿಲಿನಲ್ಲೇ ತಡೆಯುತ್ತಾರೆ. ಅಲ್ಲದೆ ನಿನ್ನಂತಹ ಭಿಕ್ಷುಕನಿಗೆ ಶ್ರೀಕೃಷ್ಣ ಸ್ನೇಹಿತನೇ ಎಂದು ಅಪಹಾಸ್ಯ ಮಾಡುತ್ತಾರೆ. ಈ ದೃಶ್ಯವನ್ನು ಅರಮನೆಯಲ್ಲಿಯೇ ನಿಂತು ದೂರದಿಂದ ನೋಡುತ್ತಿದ್ದ ಶ್ರೀಕೃಷ್ಣ ಗೆಳೆಯ ಸುಧಾಮ ಎಂದು ಸ್ವತಃ ಶ್ರೀಕೃಷ್ಣನೇ ಓಡೋಡಿ ಬರುತ್ತಾನೆ. ಸುಧಾಮನನ್ನು ನೋಡಲು ತಾನೇ ಸ್ವತಃ ಬಂದ ಕೃಷ್ಣನನ್ನು ನೋಡಿ, ನೀನು ಇಷ್ಟು ಶ್ರೀಮಂತನಾಗಿ ಇದ್ದರೂ ಕೂಡ ನನ್ನನ್ನು ಮರೆತಿಲ್ಲವಲ್ಲ, ಎಲ್ಲಿ ನನ್ನ ಮರೆತಿದ್ದೀಯೋ ಎಂದು ಹೆದರಿಕೊಂಡಿದ್ದೆ ಎನ್ನುವುದರೊಳಗೆ ಶ್ರೀಕೃಷ್ಣ ಸುಧಾಮನಿಗೆ ನನ್ನ ಗೆಳೆತನವನ್ನು ಇಷ್ಟೊಂದು ತಪ್ಪಾಗಿ ನೀನು ಹೇಗೆ ಭಾವಿಸಿದೆ ಎಂದು ಅಪ್ಪಿಕೊಂಡು ಅರಮನೆಗೆ ಕರೆದುಕೊಂಡು ಹೋದ. ಕೃಷ್ಣನ ಅಗಾಧವಾದ ಪ್ರೀತಿಯನ್ನು ಕಂಡ ಸುಧಾಮ, ಕೃಷ್ಣ, ಎಲ್ಲರೆದುರು ನನ್ನನ್ನು ಅಪ್ಪಿಕೊಂಡಿದ್ದರಿಂದ ನಿನ್ನ ಕೀರ್ತಿ ಜಗತ್ತಿನಲ್ಲಿ ಎಲ್ಲ ಕಡೆ ಬೆಳಗುತ್ತದೆ, ಹಾಗೆ ನನ್ನ ಗೌರವ ಕೂಡ ಹೆಚ್ಚಾಗಿದೆ. ಇಷ್ಟು ಸಾಕು ಕೃಷ್ಣ, ನಿನ್ನಲ್ಲಿ ಒಂದು ಮನವಿ, ನಿನ್ನ ಮಡದಿಯರ ಮುಂದೆ ನೀನು ಅವಮಾನವಾಗುವುದು ಬೇಡ. ನಿನ್ನ ನೋಡಬೇಕೆಂದು ನನ್ನ ಮನಸ್ಸು ಹೇಳುತ್ತಿತ್ತು, ನಿನ್ನನ್ನು ನೋಡಿದ್ದಾಯಿತು, ನಾನು ಹೊರಡುತ್ತೇನೆ ಎಂದ. ಕೃಷ್ಣನು ಸುಧಾಮನ ಮಾತಿಗೆ ನಕ್ಕನು. ನೀನು ಬಾಲ್ಯದಲ್ಲಿ ಹೇಗಿದ್ದೆಯೋ ಈಗಲೂ ಹಾಗೆ ಇರುವೆ ಎಂದು ಕೈ ಹಿಡಿದು ಪ್ರೀತಿಯಿಂದ ಅರಮನೆಯ ಒಳಗೆ ಕರೆದುಕೊಂಡು ಹೋದನು. ತಾನು ಕುಳಿತುಕೊಳ್ಳುವ ಸಿಂಹಾಸನದ ಮೇಲೆ ಕೂರಿಸುತ್ತಾನೆ. ಒಬ್ಬ ಭಕ್ತ ದೇವರನ್ನು ಪೂಜಿಸುವಂತೆ ಸುಧಾಮನ ಪಾದ ತೊಳೆದು ಸತ್ಕರಿಸುತ್ತಾನೆ. ಪಾದ ತೊಳೆಯುವ ಸಮಯದಲ್ಲಿ ಸುಧಾಮನ ಪಾದಗಳನ್ನು ನೋಡಿದ ಕೃಷ್ಣ ಕಣ್ಣೀರು ಹಾಕುತ್ತಾನೆ. ಯಾಕೆಂದರೆ ಸುಧಾಮನ ಪಾದಗಳು ಆತನ ಕಷ್ಟಗಳಿಂದ ಮರುಗಟ್ಟಿತ್ತು. ಅವನ ಪಾದಗಳನ್ನು ನೋಡಿ ಸುಧಾಮನು ಎಂಥ ಕಷ್ಟದಲ್ಲಿದ್ದಾನೆ ಎಂದು ಶ್ರೀಕೃಷ್ಣನಿಗೆ ತಿಳಿಯುತ್ತದೆ. ಶ್ರೀಕೃಷ್ಣನ ಕಣ್ಣೀರಿನ ಒಂದು ಹನಿ ಸುಧಾಮನ ಪಾದದ ಮೇಲೆ ಬೀಳುತ್ತದೆ. ಇದರಿಂದಾಗಿ ಸುಧಾಮನ ಪಾದದಲ್ಲಿದ್ದ ಗಾಯಗಳೆಲ್ಲವೂ ಮಾಯವಾಗುತ್ತದೆ. ಎಲ್ಲವನ್ನು ಬಲ್ಲ ಭಗವಂತನಿಗೆ ಹೃದಯದ ಗೆಳೆಯ ಸುಧಾಮನಾಗಿದ್ದ. ಕೃಷ್ಣನು ತನ್ನ ಸೇವಕರನ್ನು ಕರೆದು ಸುಧಾಮನ ತನ್ನ ಹರಿದ ಬಟ್ಟೆಗಳನ್ನು ತೆಗೆದು ರಾಜ ಉಡುಪುಗಳನ್ನು ಹಾಕಿ ಎಂದು ಆಜ್ಞೆ ಮಾಡಿದ. ಸುಧಾಮನು ರಾಜೋಪಚಾರವನ್ನು ನೋಡಿ ಅಳುತ್ತಿದ್ದನು. ಆಗ ಕೃಷ್ಣ ತನ್ನ ಭೋಜನವನ್ನು ಗೆಳೆಯನಿಗೆ ಅರ್ಪಿಸುತ್ತಾನೆ. ಊಟವಾದ ನಂತರ ಕೃಷ್ಣ ಮತ್ತು ಸುಧಾಮ ಇಬ್ಬರು ಕೂಡ ವಿಶ್ರಾಂತಿ ಪಡೆಯುತ್ತಾರೆ ಮತ್ತು ಬಾಲ್ಯದ ದಿನಗಳನ್ನು ನೆನೆಸಿಕೊಳ್ಳುತ್ತಾ ಮಕ್ಕಳಾಗುತ್ತಾರೆ. ಅದೇ ಸಮಯದಲ್ಲಿ ಸುಧಾಮನ ಸೊಂಟದಲ್ಲಿ ಒಂದು ಚೀಲ ಕಾಣಿಸುತ್ತದೆ. ಅದನ್ನು ನೋಡಿದ ಶ್ರೀಕೃಷ್ಣ ನಿಧಾನವಾಗಿ ಕೇಳುತ್ತಾರೆ, ಸುಧಾಮ, ಅತ್ತಿಗೆ ನನಗೆ ಏನಾದರೂ ಉಡುಗೊರೆಯನ್ನು ಕೊಟ್ಟಿದ್ದಾರೆಯೇ? ನನಗಂತೂ ಅತ್ತಿಗೆಯ ಕೈ ರುಚಿಯನ್ನು ತಿನ್ನಬೇಕು ಎನಿಸುತ್ತಿದೆ. ನಿನ್ನ ಸೊಂಟದಲ್ಲಿರುವ ಆ ಚೀಲದಲ್ಲಿ ಇರುವುದು ಏನು? ನನಗೇನೋ ಅದು ತಿಂಡಿಯೇ ಎನಿಸುತ್ತಿದೆ. ನನಗೆ ಅದನ್ನು ಕೊಡು ಎಂದು ಶ್ರೀಕೃಷ್ಣ ಕೇಳುತ್ತಾರೆ. ಆಗ ಸುಧಾಮ, ಅಯ್ಯೋ ಕೃಷ್ಣ, ದ್ವಾರಕರಾಜನಿಗೆ ಕೊಡುವ ಉಡುಗೊರೆ ಏನೂ ಇಲ್ಲ ಎಂದು ಆ ಚೀಲವನ್ನು ಮರೆಮಾಚಿ ಸುಮ್ಮನಾಗುತ್ತಾನೆ.
ಆದರೆ ಶ್ರೀಕೃಷ್ಣ ಬಿಡದೆ ಅದರಲ್ಲಿ ಏನಿದೆ ಎಂದು ನೋಡಲು ಸುಧಾಮ ತಂದಿದ್ದ ಅವಲಕ್ಕಿ ಗಂಟನ್ನ ಕೃಷ್ಣನೇ ಎಳೆದು ಅವಲಕ್ಕಿ ಇರುವುದನ್ನು ನೋಡಿ, ಅಯ್ಯೋ ಸುಧಾಮ, ಅವಲಕ್ಕಿ, ನನಗೆ ಅವಲಕ್ಕಿ ಎಂದರೆ ತುಂಬಾ ಇಷ್ಟ ಎಂದು ಮನಸ್ಪೂರ್ವಕವಾಗಿ ಹೊಗಳುತ್ತಾ ಸಂತೋಷದಿಂದ ಅದನ್ನು ತಿನ್ನುತ್ತಾನೆ. ಆ ಅವಲಕ್ಕಿಯನ್ನು ರುಕ್ಮಿಣಿ ಮತ್ತು ಸತ್ಯಭಾಮೆ ಇಬ್ಬರಿಗೂ ಹಂಚುತ್ತಾ ತಿನ್ನುತ್ತಾನೆ. ಕೃಷ್ಣನ ಸತ್ಕಾರವನ್ನು ನೋಡಿದ ನಂತರ ಸುಧಾಮ ಸ್ವಲ್ಪ ಹೊತ್ತು ಮಾತನಾಡಿ ನಂತರ ಹೊರಡಲು ಸಿದ್ಧನಾಗುತ್ತಾನೆ. ಆಗ ಶ್ರೀಕೃಷ್ಣ, ಸುಧಾಮ, ಇಷ್ಟು ದೂರ ನನ್ನನ್ನು ಹುಡುಕಿಕೊಂಡು ಬಂದಿರುವ ಕಾರಣವೇನು? ನನ್ನಿಂದ ಏನಾದರೂ ಆಗಬೇಕೇ ಎಂದು ಕೇಳುತ್ತಾನೆ. ಕೃಷ್ಣನ ಅಗಾಧವಾದ ಪ್ರೀತಿ ಸತ್ಕಾರದ ಮುಂದೆ ತಾನು ಬಂದಿರುವ ಉದ್ದೇಶ ಕಡಿಮೆ ಎನಿಸಿ ಸುಧಾಮ ಕೆಲ ಸಮಯ ಯೋಚಿಸಿ, ಏನೂ ಇಲ್ಲ ಕೃಷ್ಣ, ನಿನ್ನನ್ನು ನೋಡುವ ಬಯಕೆಯಾಯಿತು, ಹಾಗಾಗಿ ಬಂದೆ ಎಂದು ಆನಂದಿಸಿ ಹೊರಟೇ ಬಿಟ್ಟ. ಶ್ರೀಕೃಷ್ಣನು ಗೆಳೆಯನ ಇಂಗಿತವನ್ನು ಅರಿತಿದ್ದ. ಕೂಡಲೇ ವಿಶ್ವಕರ್ಮನಿಗೆ ಒಂದು ಸುಂದರ ಅರಮನೆಯನ್ನು ತನ್ನ ಬಾಲ್ಯದ ಗೆಳೆಯನಿಗೆ ಕಟ್ಟಿಕೊಡುವಂತೆ ಹೇಳುತ್ತಾನೆ. ಅದರಂತೆ ಒಂದು ಭವ್ಯ ಅರಮನೆ ಸಿದ್ಧವಾಗಿ ಬಿಡುತ್ತೆ. ಸುಧಾಮ ತನ್ನ ಮನೆಯ ಹಾದಿಯ ಬಳಿ ಬಂದಾಗ ಇದ್ದಕ್ಕಿದ್ದಂತೆ ಬೆಚ್ಚಿ ಬೀಳುತ್ತಾನೆ. ಯಾಕೆಂದರೆ ತಾನಿದ್ದ ಗುಡಿಸಲಿನ ಜಾಗದಲ್ಲಿ ದೊಡ್ಡ ಅರಮನೆ ನಿರ್ಮಾಣವಾಗಿದೆ. ಎಲ್ಲೆಲ್ಲೂ ಆಳು ಕಾಳುಗಳು ಕೆಲಸ ಮಾಡುತ್ತಿದ್ದಾರೆ. ಕೂಡಲೇ ಮನೆಯೊಳಗಿನಿಂದ ಬಂದ ಪತ್ನಿ ಸುಶೀಲ ಎಲ್ಲ ವಿಚಾರವನ್ನು ತಿಳಿಸುತ್ತಾಳೆ. ಅಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಪತಿ ಪತ್ನಿಯರಿಬ್ಬರೂ ಮನದಲ್ಲೇ ಶರಣಾಗುತ್ತಾರೆ. ಮುಂದೆ ಸುಧಾಮನಿಗೆ ದರಿದ್ರ ತೊಲಗಿ ರಾಜವೈಭೋಗದಲ್ಲಿಯೇ ಬದುಕು ಸವಿಸಿದ. ಆದರೆ ಕೊನೆಗಳಿಗೆವರೆಗೂ ಶ್ರೀಕೃಷ್ಣನ ಧ್ಯಾನವನ್ನು ಮರೆಯಲಿಲ್ಲ. ಶ್ರೀಮಂತಿಕೆಯ ದರ್ಪ ತೋರಿಸಲಿಲ್ಲ. ಅಹಂಕಾರವನ್ನು ಮೈಗೂಡಿಸಿಕೊಳ್ಳಲಿಲ್ಲ. ಎಷ್ಟೇ ಶ್ರೀಮಂತಿಕೆ ಬಂದರೂ ಸುಧಾಮ ಮಾತ್ರ ಹೃದಯ ಶ್ರೀಮಂತಿಕೆಯನ್ನು ಹೊಂದಿದ್ದ. ವೀಕ್ಷಕರೇ, ಶ್ರೀಕೃಷ್ಣ ಒಂದು ಹಿಡಿ ಅವಲಕ್ಕಿಯನ್ನ ಬಾಯಿಗೆ ಹಾಕಿಕೊಂಡು ಸುಧಾಮನಿಗೆ ಸ್ವರ್ಗಲೋಕವನ್ನೇ ದಾನ ಮಾಡಿದ. ಹೀಗೆ ಭಗವಂತನನ್ನು ಪ್ರೀತಿ ಮಾಡಿದರೆ ಯಾವ ಕ್ಷಣದಲ್ಲೂ ಕೂಡ ನಮ್ಮನ್ನು ಕೈ ಬಿಡುವುದಿಲ್ಲ ಎನ್ನುವುದಕ್ಕೆ ಸುಧಾಮ ಮತ್ತು ಶ್ರೀಕೃಷ್ಣರ ಕಥೆಯೇ ನಿದರ್ಶನವಾಗಿ ನಿಲ್ಲುತ್ತೆ. ಸ್ನೇಹ, ಶುದ್ಧ ಭಕ್ತಿ, ತ್ಯಾಗ ಇವುಗಳೆಲ್ಲ ಈ ಕಥೆಯಲ್ಲಿ ಮಿಂಚುತ್ತವೆ. ಸುಧಾಮ ಮತ್ತು ಕೃಷ್ಣನ ಸ್ನೇಹವು ದೇವತೆಗಳ ಸ್ನೇಹವಾಗಿದೆ. ಈ ಕತೆ ನಮಗೆ ನೆನಪಿಸೋದು, ನಿಜವಾದ ಪ್ರೀತಿ ಯಾವತ್ತೂ ಬೆಲೆಯನ್ನು ಕೇಳುವುದಿಲ್ಲ, ಅದು ಕೇವಲ ಕೊಡುವುದು ಮಾತ್ರ. ಸುಧಾಮನ ಕಥೆಯನ್ನು ಇಷ್ಟಪಟ್ಟು ನೋಡಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಪೌರಾಣಿಕ ಮತ್ತು ಧರ್ಮಬೋಧಕ ಕಥೆಗಳಿಗೆ ನಮ್ಮ ಕಥಾಮೃತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಮನಮಿಡಿತದ ಕಥೆಯೊಂದಿಗೆ ನಿಮ್ಮೊಂದಿಗೆ ಶೀಘ್ರವಾಗಿ ಹಾಜರಾಗುತ್ತೇವೆ. ಧನ್ಯವಾದಗಳು.